ಇವತ್ತು ಕೂಲಂಕುಷ ಚರ್ಚೆ ಆಯಿತು. ಎಲ್ಲ ನಿರ್ಮಾಪಕರು, ನಾವು ಕರೆದಿದ್ದ ಎಲ್ಲ ನಿರ್ಮಾಪಕರು, ಹಿರಿಯ ನಿರ್ಮಾಪಕರು ಬಂದಿದ್ದರು, ಮಾತುಕತೆ ಆಡಿದ್ವಿ. ನಾನು ಈ ಹಿಂದೆನೂ ಕೇಳಿದ್ದೆ, ಯಾವುದೇ ಕಾರಣಕ್ಕೂ ನಾವು ಬಂದ್ ಮಾಡಿಲ್ಲ. ಬಂದ್ ಬಗ್ಗೆ ವಾಣಿಜ್ಯ ಮಂಡಳಿ ಅಧಿಕೃತ ಎಲ್ಲೂ ಘೋಷಣೆ ಮಾಡಿಲ್ಲ ನಾವು. ಇದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿದ್ವಿ. ಏನು ಮಾಡಿದ what is exactly problems ಏನು, ಈ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ಯಾವ ಥರ ಹೊರಗಡೆ ಬರಬೇಕು, ಯಾವ ಥರ ಮಾಡಿದ್ರೆ ಈ ಇಂಡಸ್ಟ್ರಿಗೆ ಸರ್ವೈವ್ ಆಗುತ್ತೆ, ಪ್ರದರ್ಶಕರಿಗೆ ಹೆಂಗೆ ಉಳಿಸ್ಕೋಬೇಕು ಅನ್ನೋದು ಒಂದು ಚರ್ಚೆ ನಡೀತು. ಇದು ಸರ್ಕಾರಿ ಮಟ್ಟದಲ್ಲೂ ಕೂಡ ಚರ್ಚೆ ಆಗಬೇಕಾಗಿದೆ. ಅದಕ್ಕೋಸ್ಕರ ನಾನೀಗೇನು ಮಾಡಿದೆ, ಕಲಾವಿದ ಸಂಘದ ಕಾರ್ಯದರ್ಶಿಗಳು ರಾಕ್ಲೈನ್ ವೆಂಕಟೇಶ ಬಂದಿದ್ದರು, ಸ ಕೆಲವು ಸುಂದರರಾಜ್ ಅವರು ಬಂದಿದ್ದರು, ನಮ್ಮ ಎಲ್ಲ ಹಿರಿಯ ಎಲ್ಲ ನಿರ್ಮಾಪಕರು ವಿತರಕರೆಲ್ಲ ಬಂದಿದ್ದರು. ಮಾತಾಡಿದಾಗ ಒಂದು ಸ ಒಂದು ಸಜೆಷನ್ಸ್ ಕೊಟ್ಟರು ಅವರು. ನೋಡಿ, before you go for anything taking a decision, ಇದು ಸ್ಟ್ರೈಕ್ ಮಾಡೋದೇ ಆಗಲಿ, ಬಂದ್ ಮಾಡೋದೇ ಆಗಲಿ, ಕರೆ ಮಾಡೋದಾಗಲಿ, ಇದರದ್ದು ಕಾನ್ಸಿಕ್ವೆನ್ಸಸ್ ಪಡೋದು ತುಂಬ ತೊಂದರೆ ಆಗುತ್ತೆ. ಏನಾಗುತ್ತೆ ಅಂದರೆ ಕೆಲವು ವಿಚಾರಗಳಲ್ಲಿ ಆಗುತ್ತೆ. ಕೆಲವು ಈಗ ನೋಡಿ, ಮೊನ್ನೆ ನಾವು ಮಾಧ್ಯಮದಲ್ಲಿ ಅಧಿಕೃತವಾಗಿ ನಾವು ಬಂದು ಅಂತ ಅನೌನ್ಸ್ ಮಾಡದಿದ್ರು ಕೂಡ ಕೆಲವು ಬಿಸ್ನೆಸ್ಗಳಿಗೆ ಎಫೆಕ್ಟ್ ಆಯ್ತದು ಕೆಲವರಿಗೆ. ಹೆಂಗೆ ಅಂದರೆ ಸ್ಯಾಟಲೈಟ್ ರೇಟ್ಗಳು ಸ್ಟಾಪ್ ಆಗಿದೆ, ಬಾಂಬೆದಿಂದ ಹಿಂದಿ ಡಬ್ಬಿಂಗ್ ರೇಟ್ಸ್ ಆಗ್ಬೇಕಂದ್ರೆ ಡಬ್ಬಿಂಗ್ ರೇಟ್ಸ್ ಹೋದಾಗಲೂ ಕೂಡ ಇಲ್ಲ ಇಲ್ಲ ಏನೋ ಕರ್ನಾಟಕದಲ್ಲಿ ಬಂದಂತೆ, ಸರಿ ಮುಂದೆ ನೋಡೋಣ, ಎಲ್ಲ ಎಲ್ಲ ಪೋಸ್ಟ್ಪೋನ್ ಆಗಿಬಿಟ್ಟಿದೆ. ಸಣ್ಣ ಓನ್ಲಿ ಸ್ಮಾಲ್ ಒಂದು ಫೋರ್ ಫೈವ್ ಡೇಸಲ್ಲಿ ಇಷ್ಟೊಂದು ಎಫೆಕ್ಟ್ ಆದಾಗ ನಾವು ಈ ವಿಚಾರಗಳು ಭಾಳ ಗಂಭೀರವಾದ ವಿಚಾರ ಅಂತ ಬಿಟ್ಟು ನಾವು ಇದನ್ನು ವಾಸ್ತವಿಕತೆ ಅಂತ ತಮ್ಮ ಮುಂದೆ ಮಾತಾಡಿದೆ ಅಷ್ಟೇ ಹೊರತು ನಾನಂತೂ ಎಲ್ಲೂ ಅಧಿಕೃತ ಬಂದ್ ಮಾಡ್ತೀನಿ ಅಂತ ಹೇಳಿಲ್ಲ. ದಯವಿಟ್ಟು ಭವಿಷ್ಯ ಯಾರ ಮನಸ್ಸಲ್ಲಿದ್ದರೆ ವಾಣಿಜ್ಯ ಮಂಡಳಿಯಲ್ಲಿ ಎಲ್ಲದಕ್ಕೂ ಒಂದು ಒಂದು ತತ್ವಗಳಿದೆ, ನಮ್ಮದು ಪ್ರಿನ್ಸಿಪಲ್ ಇದೆ. ಆ ಪ್ರಿನ್ಸಿಪಲ್ ಅಂದರೆ ನಾವೆಲ್ಲರೂ ಸಭೆಯಲ್ಲಿ ಚರ್ಚೆ ಮಾಡಿ ಕೂಲಂಕಷವಾಗಿ ಕಲಾವಿದರು ಕೂಡ ಸಿನಿಮಾಗಳು ಇರೋ ಕಡಿಮೆ ಸತ್ಯ. ಅದಕ್ಕೆ ಲಾಕ್ಡೌನ್ ಕ್ಲಿಯರ್ ಕಟ್ಟಾಗಿ ಹೇಳ್ಬಿಟ್ಟು let us have a big meeting with all ಕಲಾವಿದರಿಗೆ. ಅವರು ಒಪ್ಕೊಂಡ್ರು, ಆಯಿತು, ಇಮ್ಮಿಡಿಯೇಟ್ ಟೂ ತ್ರೀ ಡೇಸ್ ನಾನು organise for a big meeting with ಕಲಾವಿದರಿಗೆ. ನಮ್ಮ ಪ್ರಾಬ್ಲಮ್ಗಳೇನು, ನಿರ್ಮಾಪಕರ ಪ್ರಾಬ್ಲಮ್ ಏನು, ನಿರ್ಮಾಪಕರು ಒಬ್ಬ ದೊಡ್ಡ ಹೀರೋಗಳು ಹಾಕೊಂಡು ಆದಾಗ ಸಮಸ್ಯೆಗಳೇನು, ಆ ಸಮಸ್ಯೆಗಳ ಪರಿಹಾರಕ್ಕೆ ನಾವೇನು ಮಾಡ್ಕೋಬೇಕು ಅನ್ನೋದನ್ನು ನಾವು ಚರ್ಚೆ ಮಾಡಿದ್ವಿ. ಭಾಳ ಫಲಪ್ರದವಾದಿತ್ತು, ನಮಗೂ ಖುಷಿ ಆಯಿತು ಚರ್ಚೆಯಲ್ಲಿ, ಭಾಳ ಸಂತೋಷ ಆಯಿತು. ಆ ವಿಚಾರಗಳು ನಾವೇನೋ ಪ್ರಸ್ತಾಪ ಮಾಡಿದಾಗ ಅವ್ರು ಏನು ಎಫೆಕ್ಟ್ ಮಾಡ್ತಾರೆ ಅನ್ನೋದು ನಾವು ತಿಳ್ಕೊಬೇಕಾಗಿದೆ. ಈ ಏಕಾಏಕಿ ನಾವು ವಾಣಿಜ್ಯ ಮಂಡಳಿ ಡಿಸಿಷನ್ ಕೊಡ್ಬೇಕಾದ್ರೆ ಸರ್ಕಾರದಿಂದ ನಮ್ಮ ಪ್ರದರ್ಶಕರಿಗೆ ಕೊಡುವಂಥ ಕೆಲವು ಮೂಲಭೂತ ಸೌಕರ್ಯಗಳು ಕೊಡೋದು ಸ್ವಲ್ಪ ತಾರತಮ್ಯ ಆಗಿದೆ. ಸರ್ಕಾರದ ಗಮನ ಹರಿಸುವಂಥ ಕೆಲಸ. ಯಾಕಂದರೆ ನಮ್ಮ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವರು ನಿಜವಾಗ್ಲೂ ಚಿತ್ರರಂಗದ ಬಗ್ಗೆ ಯಾವಾಗಲೂ ಯಾವತ್ತೂ ಅಪಾರದ ಗೌರವ, ಪ್ರೀತಿ ಯಾವ ರಾಜ್ಕುಮಾರ್ ಕಾಲ ಇಟ್ಕೊಂಡಿದ್ದಾರೆ. ನಾವೇನು ಕೇಳೋದು ಎಂದಿಲ್ಲ, ಬಟ್ ಪ್ರಾಪರ್ ಅಪ್ರೋಚ್ ಇರಲಿಲ್ಲ. ಅದು ಪ್ರಾಪರ್ ಅಪ್ರೋಚ್ ಹೆಂಗೆ ಆಗಬೇಕು ಅಂದರೆ, ಇದು ನಿರ್ಮಾಪಕರು ಒಂದು ತಂಡ ಆಗಬೇಕು, ವಿತರಕರ ತಂಡ ಆಗಬೇಕು, ಒಳ್ಳೆ ಸೆಲೆಕ್ಟೆಡ್ ಒಂದು ಕಮಿಟಿ ಮಾಡಿಕೊಂಡು ಇವನು ಕಲಾವಿದರು ಕೂಡ ನಾವೆಲ್ಲ ಸೇರಿ ಒಂದಾಗಿ ಒಗ್ಗಟ್ಟಾಗಿ ಒಂದು ಕಮಿಟಿ ಮಾಡ್ಕೊಂಡೋಗಿ ಸರ್ಕಾರಕ್ಕೆ ಹೇಳ್ತೀವಿ, ವಿಷಯ ಹಿಂಗೆ ಆಗ್ತಿದೆ, ಎ ಸೆಂಟ್ರಲ್ ಥಿಯೇಟ್ರ್ ಪ್ರಾಬ್ಲಮ್ ಏನು, ಥಿಯೇಟ್ರ್ ರೇಟ್ ಆಫ್ ಅಡ್ಮಿಷನಿಂದ ಹಿಡಿದು ರೇಟ್ ಆಫ್ ಅಡ್ಮಿಷನ್ದು ಭಾಳ ಇಂಪಾರ್ಟೆಂಟ್ ರೋಲ್ ಇದೆ. ಅಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲಿ ಅಬ್ನಾರ್ಮಲ್ ರೇಟ್ ಆಫ್ ಅಡ್ಮಿಷನ್ ಇರೋದು ತಮಗೂ ಕೂಡ ಗೊತ್ತಿದೆ, ಮಾಧ್ಯಮದವರು ಗೊತ್ತಿದೆ. ಬೇರೆ ನೈಬರಿಂಗ್ ಸ್ಟೇಟಲ್ಲಿ ಕಂಪೇರ್ ಮಾಡಿದರೆ ನಮ್ಮದೇ ಜಾಸ್ತಿ ಸಿಕ್ಕಾಪಟ್ಟೆ ಓವರ್ಲೋಡ್ ಇದೆ. ಈಗ ಮುಂದೆ ಬರುವಂಥ ಸಿನಿಮಾ ಪುಷ್ಪ ಬರ್ಬೋದು, ಇನ್ನೊಂದು ಯಾವುದೋ ಬರ್ಬೋದು, ಒಂದೂವರೆ ಸಾವಿರ, ಎರಡು ಸಾವಿರ, ಮೂರು ಸಾವಿರ ಹಾಕೊಂಬಿಟ್ಟು ಮಾಡುವಂಥ ಒಂದು ಪ್ರಸಂಗ ಕೂಡ ಪ್ರಾರಂಭ ಆಗಿದೆ ಈಗ. ಅದರಿಂದ ಇಮಿಡಿಯೇಟ್ಲಿ ಸರ್ಕಾರದ ಗಮನ ತರಿಸುವಂಥ ವಿಚಾರ ರೇಟ್ ಆಫ್ ಅಡ್ಮಿಷನ್ ಕಡಿಮೆ ಮಾಡೋದು, ಅದು ಖಂಡಿತವಲ್ಲ. ಆಮೇಲೆ ನಮ್ಮದೇ ಒಂದು ಆ್ಯಪ್ ಮಾಡಬೇಕು ಅಂತಿದೆ. ಕೇರಳ ಮಾದರಿಯಲ್ಲಿ ನಮ್ಮ ಯು ಎಫ್ ಒ ಕ್ಯೂಬ್ ರೇಟ್ಗಳನ್ನು ಕಡಿಮೆ ಮಾಡೋದು. ಯಾಕಂದರೆ ಏಕಾಏಕಿ ನಾವು ಏಕ ಅದು ನುಂಗ್ಬಿಟ್ಟು ರೆವಲ್ಯೂಷನ್ ಥರ ಕ್ರಾಂತಿ ಮಾಡೋಕ್ಕೆ ಹೋದರೆ ನಮಗೇನು ಸಮಸ್ಯೆ ಬಗೆಹರಲ್ಲ. ಅದಕ್ಕೋಸ್ಕರ ನಾವು ಇದನ್ನೇ ಚರ್ಚೆ ಪ್ರಾರಂಭ ಮಾಡಿದ್ದು ಭಾಳ ಒಳ್ಳೆಯದಾಗಿದೆ. ಮಾಧ್ಯಮ ಮಿತ್ರರು ಕೂಡ ತಕ್ಕಂತೆ ಸಪೋರ್ಟ್ ಮಾಡಿದರೆ ಅದಕ್ಕೆ ತಮಗೆ ಧನ್ಯವಾದಗಳು. ವಾಣಿಜ್ಯ ಮಂಡಳಿ ಪರವಾಗಿ, ಚಿತ್ರೋದ್ಯಮ ಪರವಾಗಿ, ನಮ್ಮ ಮಾಧ್ಯಮಗಳು ಕೂಡ ನಾವು ಧನ್ಯವಾದ ಅರ್ಪಿಸಬೇಕು. ಯಾಕಂದರೆ ಎಲ್ಲರ ಗಮನ ಸೆಳೆದಿದೆ, ಸರ್ಕಾರದ ಗಮನವೂ ಇದೆ. ಸರ್ಕಾರದಲ್ಲಿ ನಾನು ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಯಾವುದೋ ಸಮಯ ಭೇಟಿ ಮಾಡಿದಾಗ, ಡಿ ಕೆ ಶಿವಕುಮಾರ್ಗಳಿಗೂ ಭೇಟಿ ಮಾಡಿದಾಗ, ಖಂಡಿತ ನಿಮ್ಮ ಪ್ರಾಬ್ಲಮ್ಸ್ ಏನಿದೆ ಆ ಮಾಧ್ಯಮ ಬಿತ್ತರಕ್ಕೆ ಆಗಿತ್ತು ಅದು ಅಷ್ಟೊತ್ತಿಗೆ. ಇನ್ನೇನು ಪ್ರಾಬ್ಲಮ್ಸ್ ಇದೆ ತೊಗೊಂಬನ್ನಿ, ಫಸ್ಟ್ ಇಮಿಡಿಯೇಟಾಗಿ ಏನು ಸಾಲ್ವ್ ಮಾಡಬೇಕು ಅಂತ ಕೇಳ್ಕೊಂಬನ್ನಿ. ಫಸ್ಟು ನಮ್ಮ first and first taxation problem ಇದೆ, ಟ್ಯಾಕ್ಸ್ಗಳು, ಕೆ ಇ ಬಿ ಪ್ರಾಬ್ಲಮ್ಸ್ ಇದೆ ಪ್ರದರ್ಶಕರಿಗೆ, ನಿರ್ಮಾಪಕರಿಗೆ ಟಿಕೆಟಿಂಗ್ ಪ್ರಾಬ್ಲಮ್ ಇದೆ, ಇಲ್ಲ ಮೂಲಭೂತ ಸೌಕರ್ಯಗಳೆಲ್ಲ. ಆಮೇಲೆ ಜಿ ಎಸ್ ಟಿದಲ್ಲೂ ಸ್ವಲ್ಪ ಸಮಸ್ಯೆ ಇದೆ. ಇಮಿಡಿಯೇಟಾಗಿ ಏನು ಮಾಡಬೇಕು ಅನ್ನೋದು ನಾವು ಚರ್ಚೆ ಮಾಡ್ಕೊಂಡು ನಾವು ನಾವೇ ಮಾಡ್ಕೊಂಡಿದ್ದೀವಿ. ಈ ಕಲಾವಿದ ಸಂಘ ಅವರು ಮೀಟಿಂಗ್ ಕರೆದು ಅವ್ರ ಸಪೋರ್ಟ್ ಕೂಡ ಭಾಳ ಮುಖ್ಯವಾದದ್ದು ನಮಗೆ. ಕಲಾವಿದರು ಸಪೋರ್ಟ್ ಮಾಡಿ ನಾವು ನಿಂತಾಗ ರಾಜ್ಕುಮಾರ್ ಕಾಲದ ನಾವೆಲ್ಲ ವಿಚಾರ ಗೆದ್ದಿದ್ದೀವಿ. ನಮ್ಮದು ಯಾಕಟ್ ಫೋರ್ ಫೈವ್ ಪಾಯಿಂಟ್ಸ್ ಅದನ್ನು ಚರ್ಚೆ ಮಾಡಿದ್ಮೇಲೆ ಏನು ಮಾಡಬೇಕು ಅಂತ ನಾವು ಹತ್ತು ಹಲವಾರು ಎಲ್ಲ ಅಂಗಸಂಸ್ಥೆಗಳಿಂದ, ನಿರ್ಮಾಪಕರಿಂದ, ವಿತರಕರಿಂದ, ಪ್ರದರ್ಶಕರಿಂದ ನಾವು ಸಲಹೆಗಳು ತೊಗೊಂಡು ಅದೊಂದು ನಾವೊಂದು ಜಿಸ್ಟ್ ಮಾಡ್ಕೊಳ್ತೀವಿ. ಮೂರ್ನಾಲ್ಕು ಪಾಯಿಂಟ್ ಮಾತ್ರ ಅಷ್ಟೇ, ಜಾಸ್ತಿ ಇಲ್ಲ. ಇಮ್ಮಿಡಿಯೇಟಾಗಿ ಸಾಲ್ವೇಷನ್ ಟಿಕೆಟಿಂಗ್ ಪ್ರಾಬ್ಲಮ್ ಸಾಲ್ವ್ ಆಗೋದು, ಚಿತ್ರಮಂದಿರಗಳು ಉಳಿಸೋಕ್ಕೋಸ್ಕರ ಸಬ್ಸಿಡಿ ಸ್ಕೀಮ್ಗಳಿರ್ಬೋದು, ಅಥವಾ ಸರ್ಕಾರ ಇನ್ನೇನಾದ್ರು ಇಂಡೈರೆಕ್ಟ್ ಇದ್ದಾರೆ ಸಪೋರ್ಟ್ ಮಾಡ್ತಾರೆ ತಿಳ್ಕೊಳ್ಳೋದು. ಈಗ ನಾವು ಈಗಾಗಲೇ ಸರ್ಕಾರ ಇಪ್ಪತ್ತೈದು ಲಕ್ಷ ಸಬ್ಸಿಡಿ ಕೊಟ್ಟು ಚಿತ್ರ ಇದು ಪ್ರದರ್ಶಕರದ ಏನು ಎಕ್ಸಿಬಿಟರ್ ಥಿಯೇಟ್ರ್ಗಳನ್ನ ಪುನಶ್ಚೇತನ ಮಾಡೋದಕ್ಕೆ ಕೆಲವು ಪ್ರಾಬ್ಲಮ್ಸ್ ಇದೆ. ಅದು ಕ್ಲಿಯರ್ ಕಟ್ಟಾಗಿ ಅದು ಮುಂದುವರೆದ ಸವಲತ್ತು ತೊಗೊಳಕ್ಕಾಗ್ತಾಯಿಲ್ಲ. ಅದನ್ನು ಯಾವ ಥರ ನಾವು ಸಿಂಪ್ಲಿಫಿಕೇಷನ್ ಮಾಡಬೇಕು ಅನ್ನೋದು ಯೋಚನೆ ಮಾಡೋಕ್ಕಾಗುತ್ತೆ. ಅದು ಕೂಡ ಚರ್ಚೆ ಆಯಿತು, ಮಾತುಕತೆ ಆಗಿದೆ. ಅದು ಕೂಡ ನಾವು ಸರ್ಕಾರಕ್ಕೆ ಗಮನ ತಂದು immediately government should take interim orders ಕೊಟ್ಬಿಟ್ಟು ನಮಗೆ ಉಳಿಸುವಂಥ ಚಿತ್ರರಂಗ ಪುನಶ್ಚೇತನ ಮಾಡೋದಕ್ಕೆ ಏನು ಮಾಡಬೇಕು ಅಂತ ಸರ್ಕಾರ ಮಾಡಬೇಕು ಅಂತ ಅವ್ರ ಗಮನ ತರೋಂಥ ಕೆಲಸ ಮಾಡ್ತೀವಿ. ಪ್ಲಸ್ ಕಲಾವಿದರು ಕೂಡ ಇದಕ್ಕೆ ಸಪೋರ್ಟ್ ಬೇಕು, ಅವ್ರು ಸಪೋರ್ಟ್ ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ನನ್ನ ನಾನು ಸಂಪೂರ್ಣವಾದ ಗ್ಯಾರಂಟಿ ಕೊಡ್ತೀನಿ, ನಾನು ಮಾತಾಡ್ತೀನಿ ಅಂತ ರಾಕ್ಲೈನವ್ರು ಹೇಳಿದ್ರು. ಬಹುಶಃ ಅದಕ್ಕೆ ಬಂದ್ ಬಗ್ಗೆ ವಿಚಾರ ಮಾಡೋಕ್ಕೆ ಯಾವುದೂ ಚರ್ಚೆ ಆಗಿಲ್ಲ, ನಾವು ವಿಚಾರನ ನಿರ್ಧಾರ ತೊಗೊಂಡಿಲ್ಲ. ನಾವು ಇದೆಲ್ಲ ಚರ್ಚೆ ಆದ ನಾಳೆ ಬೆಳೆ ಅಂಗಸಂಸ್ಥೆಗಳು ಮೀಟಿಂಗ್ ಕರೆದಿದ್ದೀವಿ, ಬೇರೆ ನಮ್ಮ ಕನ್ಸರ್ನ್ ಡಿಪಾರ್ಟ್ಮೆಂಟಿಗೆಲ್ಲ ಮಾತುಕತೆ ಆಡಿ ಒಕ್ಕೂಟದವ್ರು ಮಾತಾಡಬೇಕು, ಅವರ ಸಮಸ್ಯೆಗಳನ್ನ ತೊಗೊಂಡು ಸರ್ಕಾರಕ್ಕೆ ಹೋದ್ಮೇಲೆ ಇದ್ರ ಒಂದು ಪರ್ಮನೆಂಟ್ ಸೊಲ್ಯೂಷನ್ ತೊಗೊಂಡು ಸ ಇಂಡಸ್ಟ್ರಿಯ ಸರ್ವತೋಮುಖ ಅಭಿವೃದ್ಧಿಗೆ ಏನು ಮಾಡಬೇಕು ಮಾಡಬೇಕು ಅಂತ ಕಡಾಖಂಡಿತ ಹೇಳಿದ್ವಿ. ಇನ್ನೊಂದು ಪಾಯಿಂಟು, ಡೇಟ್ ಆಫ್ ಅಡ್ಮಿಷನ್ ಬಗ್ಗೆ ಮಲ್ಟಿಪ್ಲೆಕ್ಸ್ನವರು ಲಾಸ್ಟು ಸಿದ್ರ ಸಿದ್ದರಾಮಯ್ಯ ಅವರು ಇನ್ನೂರು ರೂಪಾಯಿ ಟಿಕೆಟಿಂಗ್ ಮಾಡಬೇಕು ಅಂತ ಆರ್ಡರ್ ಆದಾಗ ಆವಾಗ ಮಲ್ಟಿಪ್ಲೆಕ್ಸ್ ಥಿಯೇಟ್ನವರೇ ಒಂದು ಕೇಸ್ ಹಾಕೊಂಡಿದ್ರು. ಅದು ಅದು ಇನ್ನೂ ನಾವು ಕೇಸು ವೆಕೆಟ್ ಆಗಿಲ್ಲ. ಅದು ನಮ್ಮವರೇ ಯಾರೋ ಇಂಪ್ಲೀಡ್ ಮಾಡಿಕೊಂಡು ಮಾಡಬೇಕು. ಅದು ನಮ್ಮ ಒಳಗೆ ಇಂಟರ್ನಲ್ ಪ್ರಾಬ್ಲಮ್ ಇತ್ತು, ಅದು ಇಂಪ್ಲೀಡ್ ಮಾಡ್ಕೊಂಡು ಸ್ಟೇ ವೆಕೆಟ್ ಆದಮೇಲೆ ಸರ್ಕಾರ ಕೂಡ ಅದಕ್ಕೆ they are going to support ಅಂತ ಹೇಳಿದ್ದಾರೆ. ಅದಾದರೆ ಖಂಡಿತವಾಗಲೂ ಮುಂದಿನ ದಿನಗಳಲ್ಲಿ ಬೇರೆ ನೈಬರಿಂಗ್ ಸ್ಟೇಟಲ್ಲಿ ಏನಿದೆಯೋ ಅವ್ರ ಮ್ಯಾಚಿಂಗ್ ಥರ ರೇಟ್ ಫಿಕ್ಸೇಷನ್ ಮಾಡೋದು ನನ್ನ ಆದ್ಯ, ಇದು ಮೈನ್. ಇದು ಇಂಕ್ರೀಸ್ ಆಫ್ ನಮ್ಮ ಥಿಯೇಟ್ರ್ಗಳಲ್ಲಿ ಕಲಾವಿದರು ಸಿನಿಮಾ ಮಾಡೋದು ವಿಚಾರ ಆದರೆ ಕೆಲವು ವಿಚಾರಗಳು ಹೇಳಿದರು. ಈ ಡಿಜಿಟಲೈಸೇಷನ್ ಬಂದಾಗ ನಮ್ಮ ಸಿ ಜಿ ವರ್ಕಿಂದಾಗಲಿ ಬೇರೆ ಬೇರೆ ಸಮಸ್ಯೆಗಳೆಲ್ಲ ಒಂದು ಸಿನಿಮಾ ಒಬ್ಬ ಪ್ರೊಡ್ಯೂಸರ್ ಆರ್ಟಿಸ್ಟ್ ಸಿನಿಮಾ ಮಾಡಿ hundred hundred days hundred twenty days ಮಾಡಿದ್ರು ಕೂಡ ಅದರ ಪೋಸ್ಟ್ ಪ್ರೊಡಕ್ಷನ್ಸ್ ವರ್ಕಲ್ಲಿ ಡಿಲೇ ಡಿಲೇ ಆಗ್ತಾ ಇದೆ ಅಂತ ಕೇಳಿ ಯಾಕೆ ಆಗ್ತಾ ಇದೆ ಅಂತ ನಾನು ಕೂಲಂಕುಷವಾಗಿ ನಮಗೆ ರಾಕ್ಲೈನ್ ಸರ್ ಹೇಳಿದ್ಮೇಲೆ ನಮಗೂ ಮನದಟ್ಟಾಯಿತು. ಅಂದ ಮೂರು ವಲಯಗಳಲ್ಲಿ ಏನೇನು ಸಮಸ್ಯೆ ಇದೆ, ನಿರ್ಮಾಪಕರ ಸಮಸ್ಯೆ, ಅದರಿಂದ ನಿರ್ಮಾಪಕ ಸಿನಿಮಾ ಮಾಡಿದ್ಮೇಲೆ ವಿತರಕರಿಂದ ಹೋದಾಗ ಏನಾಗುತ್ತೆ, ವಿತರಕರಿಂದ ಪ್ರದರ್ಶಕನ ಹೋದೆ, ಪ್ರದರ್ಶಕರಿಂದ ಆಮೇಲೆ ನಮಗೆ ಕಾನ್ಸಿಕ್ವೆನ್ಸ್ ಏನಿದೆ ಎಲ್ಲ ಕೂಲಂಕುಷವಾಗಿ ನಮಗೂ ಸ್ವಲ್ಪ ಅರ್ಥ ಆಗಿದೆ ಏನು ಮಾಡಬೇಕು ಅಂತ. ಅದನ್ನು ನಾವು ವೆರಿ ಸಿಸ್ಟಮ್ಯಾಟಿಕಲಿ ಒಂದು ಇದು ಭಾಳ ವರ್ಷಗಳು ನಡ್ಕೊಂಬಂದಿದೆ. ಥಿಯೇಟ್ರಿಕಲ್ ಪ್ರಾಬ್ಲಮ್ ಇರೋದು, ಟಿಕೆಟಿಂಗ್ ಪ್ರಾಬ್ಲಮ್ ಇರೋದು, ಆ ಟಿಕೆಟಿಂಗ್ ಆ್ಯಪ್ ಬೇಕಾದ್ರೆ ಮಾಡಬೇಕು ಅಂತ ಇದ್ದಿತ್ತು. ಭಾಳ ಹಿಂದೆ ನಮ್ಮ ಪ್ರೊಡ್ಯೂಸರ್ ಸ ಸೆಕ್ರೆಟರಿ ಆದ ರಾಮಕೃಷ್ಣ ಅವ್ರು ಮಾಡಿದ್ರು ಆ್ಯಕ್ಚುಲಿ ಆ್ಯಪು. ಸರ್ಕಾರ ಅದಕ್ಕೆ ಟೆಂಡ್ರ್ ಪ ಟೆಂಡ್ರ್ ನೋಟಿಫಿಕೇಷನ್ ಆಗಿತ್ತು. ಇಲ್ಲೇನಾಗಿದೆ, ಕೆಲವು ಮಧ್ಯವರ್ತಿಗಳು ಕೆಲವು ವಿಚಾರಗಳ ಬಾಯಿ ಬಿಟ್ಟಾಗ ಅಲ್ಲಲ್ಲೇ ಒಂದು ಅಂಡರ್ ಕರೆಂಟ್ ಕೆಲಸ ಆಗುತ್ತೆ. ಅಂಡರ್ ಕರೆಂಟ್ ಕೆಲಸ ಆದರೆ ಚಿತ್ರರಂಗ ಉಳಿಯೋದೆಲ್ಲ ನಶಿಸಿ ಹೋಗುತ್ತೆ. ಅದರಿಂದ ನಾವೆಲ್ಲ ಇನ್ಕ್ಲೂಡಿಂಗ್ I request ಮಾಧ್ಯಮದವರು ಕೂಡ, ಈಗ ನಾವೇ ನೀವು are you are also part of this cinema, part of the industry. ಮಾಧ್ಯಮ ಎಲ್ಲ ಸಿನಿಮಾ ಇಲ್ಲ, ನೀವು ಕೂಡ ಅದ್ರ ಸಕ್ರಿಯವಾಗಿ ಸ್ವಲ್ಪ ನಮ್ಗೆ ಸಪೋರ್ಟ್ ಮಾಡೋ ಕೆಲಸ ಮಾಡಿದರೆ ಇಂಡಸ್ಟ್ರಿ ನಾವು ಏನು ಕೇರಳ ಸ್ಟೇಟಲ್ಲಿ ಮಾಡಿದಾರೋ, Kerala really they are done one excellent, ಭಾಳ ವಂಡರ್ಫುಲಾಗಿ ಮಾಡ್ತಾಯಿದ್ರು. ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ನಾವು ಡಿಸೈಡ್ ಮಾಡಿದ್ವಿ ಸರ್. ನಾವು ಸದ್ಯದಲ್ಲಿ ಕೇರಳಕ್ಕೆ ಹೋಗಿ ಅದೇನು ಸ್ಟಡಿ ಮಾಡ್ಕೊಂಬಂದು ಅಂತ ನಾವೊಂದು ಕಮಿಟಿ ಬೇರೆ ಮಾಡ್ತಾಯಿದ್ವಿ. ಇಷ್ಟು ವಿಚಾರ ಇವತ್ತು ನಡೆದಿದೆ. ಬಂದ್ ಅನ್ನೋದು ವಿಚಾರ ಎಲ್ಲ ನಾವು ಕಲಾವಿದರಿಗೆ ವಿತಿನ್ ತ್ರೀ ಫೋರ್ ಡೇಸ್ ರಾಕ್ಲೈನ ಕರೆಸಿ ಕೂರಿಸಿ ಮಾತಾಡ್ತಾರಂತೆ. ನಾವು ಕೂಡ ಹೋಗಿ ನಮ್ಮ ನಿಯೋಗ ಹೋಗಿ ಅದು ಇಲ್ಲೇ ಕರೆಸೋದು, ಅದು ಅವ್ರು ಹೇಳಿದ ಜಾಗ ಹೋಗೋದು, ಅವ್ರ ಅನುಕೂಲ. ಈಗೆಲ್ಲ ಶೂಟಿಂಗ್ ಇರೋದು ಎಲ್ಲರೂ ಮೂರ್ನಾಲ್ಕು ಜನ ಮೈನ್ ನಮ್ಮ ಇಂಡಸ್ಟ್ರಿ ರನ್ನಿಂಗ್ ನಾಲ್ಕೈದು ಜನ ಬಿಗ್ ಹೀರೋ ಇದ್ದಾರೆ, ಅವ್ರಿಗೆಲ್ಲ ಕನ್ಸಲ್ಟ್ ಮಾಡಲೇಬೇಕು. ಅದು ಮಾಡಿ ಮುಂದಿನ ದಿನಗಳು ಏನು ಮಾಡ್ತೀವಿ ಅಂತ ತಮಗೆ ಕರೆಸಿ
ಕೇರಳ ಕೇರಳದಲ್ಲಿ ನಿಮ್ಮ ಗಮನಕ್ಕೆ ಬಂದಾಗೆ ಹೇಗಿದೆ ಸರ್ ವ್ಯವಸ್ಥೆ ಈಗ? ಅವ್ರು ಹೇಗೆ ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದು ಹೇಗೆ ಅಂತ ಹೇಳಿ.
ಭಾಳ ವಂಡರ್ಫುಲ್ ಆಯ್ತು ಸರ್. ಅಲ್ಲಿ ಸರ್ಕ ಕೇರಳ ಸರ್ಕಾರನೇ ಓ ಟಿ ಟಿ ಪ್ಲಾಟ್ಫಾರ್ಮ್ ಮಾಡಿದೆ ಒಂದು ಸರ್ಕಾರ
ಈ ವಿಚಾರದಲ್ಲಿ ನಮ್ದು ಕಂಟಿನ್ಯೂ ಮಾಡಿ ಸರ್. ಈ ಕೇರಳದಲ್ಲಿ ನೀವೇನೇನು ಗಮನಿಸಿದಿರಿ, ಅವ್ರು ಹೇಗೆ ಡೆವಲಪ್ ಮಾಡ್ಕೊಂಡಿದ್ದಾರೆ, ಅವ್ರು ಹೇಗೆ?
ಸರ್. ಅವ್ರದ್ದೇ ಒಂದು ಸ್ವಂತ ಓ ಟಿ ಟಿ ಪ್ಲಾಟ್ಫಾರ್ಮ್ ಮಾಡಿ ಸರ್ಕಾರ ಸಪೋರ್ಟ್ ಮಾಡಿದೆ. U F F Kerala film chamber of commerce ಅವರೇ ಸ್ವಂತ ಮಾಡ್ತಾ ಇದ್ದಾರೆ. ಅವ್ರು they're charging very normal rate. ಒಂದು ಶೋಗೆ ಹಂಡ್ರೆಡ್ ರುಪೀಸ್ ಥರ ಚಾರ್ಜ್ ಮಾಡ್ತಾರೆ. ಒಂದು ಶೋಗೆ hundred rupees U F F charge ಸ್ವಂತ ಮಾಡಿದ್ದಾರೆ. ಅದು ಯಾಕೆ ಕೇಳಿ, ಇಲ್ಲಿ ಹನ್ನೊಂದು ಸಾವಿರ ನಡೀತದೆ ಯು ಎಫ್ ಎಫ್ ಕ್ಯೂಬ್ನವರು, ಹನ್ನೊಂದುವರೆ ಸಾವಿರ ಬರೀ ಹಂಡ್ರೆಡ್ ಪರ್ ಶೋ,
ಇಲ್ಲಿ ಎಷ್ಟು ಚಾರ್ಜ್ ಮಾಡ್ತೀವಿ? ಅಲ್ಲಿ ಹಂಡ್ರೆಡು.
Hundred rupees per show.
ಒಂದು ದಿನಕ್ಕೆ ನಾನ್ನೂರು ರೂಪಾಯಿ, ಎರಡು ಸಾವಿರದ ಏಳ್ನೂರು ರೂಪಾಯಿ per week sir. Last time Siddaramaiah ಅವರಿದ್ದಾಗ ಎಂಟೈರ್ ಕರ್ನಾಟಕದ ಇರೋ ಟ್ಯಾಕ್ಸ್ ವೇವ್ ಆಫ್ ಮಾಡಿದ ಸರ್, ನಮಗೆ ಮಾಡಿಲ್ಲ ಅಂತ ಹೇಳ್ಬಿಡಿ. ನಾವು ಲಾಸ್ಟ್ ಟೈಮ್ ನಾವು ಕೇಳಿದ ಎರಡೇ ಪಾಯಿಂಟ್, ಒಂದು ಟಿಕೆಟಿಂಗ್ ಕೇಳಿದ್ವಿ, ಆನ್ಲೈನ್ ಟಿಕೆಟಿಂಗ್ ಒಂದು ಕೇಳಿದ್ವಿ. ಅದಕ್ಕೂ ಕೂಡ ಸರ್ಕಾರ ಟೆಂಡರ್ ಕರೆದ್ಮೇಲೆ ಆಮೇಲೆ ನಾವು ಲೀಗಲ್ ಕಾಂಪ್ಲಿಕೇಶನ್ ಆಯಿತು, ಸ್ಟಾಪ್ ಆಗಿತ್ತು. ಸೆಕೆಂಡು ನಮ್ಮ ಟಿಕೆಟ್ ರಿಡಕ್ಷನ್ ಆಫ್ ರೇಟ್ ಕೇಳಿದ್ವಿ. ರೇಟ್ ಕೇಳಿದಾಗ ಅವರು ಮಲ್ಟಿಪ್ಲೆಕ್ಸ್ ಥಿಯೇಟ್ನವರು ಕೇಸ್ ಹಾಕಿದರು.
ಕೇಸ್ ಹಾಕಿ ಕೋರ್ಟ್ ಸ್ಟೇ ತಗೊಂಬಂದರು. ಆ ಸ್ಟೇನ ವೆಕೇಟ್ ಮಾಡ್ಸೋಕ್ಕೆ ಸರ್ಕಾರಕ್ಕೆ ವಿರುದ್ಧ ಆಗೋದು ಅದಕ್ಕೆ ಭಾಳ ಪ್ರಯತ್ನ ಪಟ್ಟಿದ್ವಿ. ಅದು ಅವಾಗ ನಾವು ಸಿದ್ದರಾಮಯ್ಯ ಇದ್ದಾಗ ಐವತ್ತು ಪಿಕ್ಚರ್ ಎಪ್ಪತ್ತೈದು ಮಾಡಿದ್ರು. ಎಪ್ಪತ್ತೈದು ಅಂದರೆ ಯಡಿಯೂರಪ್ಪ ಬಂದು ಎಪ್ಪತ್ತು ನೂರ ಇಪ್ಪತ್ತೈದು ಮಾಡಿದ್ರು. ಬೊಮ್ಮಾಯಿಯವರು ಬಂದು ನೂರ ಇಪ್ಪತ್ತೈದು ಇನ್ನೂರು ಮಾಡಿದ್ರು. ನಮ್ಗೆ ಎಲ್ಲ ಎಲ್ಲ ಈ ನಾಲ್ಕು ವರ್ಷ ಕೊಟ್ಟಿರಲಿಲ್ಲ ಸರ್, ಬೇರೆ ಪೆಂಡಮಿಕ್ ಬಂದಾಗಿಂದ ಸ್ಟಾಪ್ ಆಗಿದೆ.
ಎಷ್ಟು ಸಿನಿಮಾ ಕೊಟ್ಟಿದ್ದಾರೆ ಸರ್? ಎಷ್ಟು ವರ್ಷ ಆಯ್ತು ಸಬ್ಸಿಡಿ ಕೊಟ್ಟು? ಈಗ ಕೊಟ್ಟಿದ್ದಾರೆ ಸರ್.
ಈಗ ಅನೌನ್ಸ್ ಆಗಿದೆಲ್ಲ
ರಾಜ್ಯ ಪ್ರಶಸ್ತಿ ಕೊಟ್ಟು ಎಷ್ಟು ವರ್ಷ ಆಗಿದೆ
ಅನೌನ್ಸ್ ಆಗಿದೆ.
ನಾಲ್ಕು ರಾಜ್ಯ ಪ್ರಶಸ್ತಿ ಹಂಗು ಇದು ಯಾವುದೋ ನಿಮ್ಮ ಸಬ್ಸಿಡಿ ಎರಡೂ ಕೂಡ ಕಮಿಟಿ ಫಾರ್ಮೇಷನ್ ಆಗಿ ಅನೌನ್ಸ್ಮೆಂಟ್ ಆಗಿ ಎಲೆಕ್ಷನ್ ಆದಮೇಲೆ ನೋಡ್ತೀವಿ ಅಂತ ನಮ್ಗೆ ಹೇಳಿದ್ದಾರೆ.
ಸರ್?
ಅನೌನ್ಸ್ಮೆಂಟು ಆಗೋಗಿದೆ ಪೇಪರಲ್ಲಿ. ನಾವು ಏನಾಗಿದೆ, ನಾವು ಭಾಳ ಕನ್ನಡಿಗರು ಭಾಳ ವಿಶಾಲ ಹೃದಯಗಳು, ಎಲ್ಲ ಜ ಎಲ್ಲ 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 ಭಾಷೆಗಳನ್ನು ಸಮಾನ ಅಂತ ಗೌರವ ಕೊಡೋದು ಅದು ತಪ್ಪಾಗ್ತಾ ಇದೆ.
ಅಲ್ಲ ಸರ್, ಬೇರೆ
ಅದನ್ನೇ ಪ್ರತಿ ಸಲ ಹೇಳ್ತಾ ಇದ್ದೀವಿ ನಾವು. ಅದನ್ನು ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ. ನಮ್ಮ ಹೋರಾಟ ಮಲ್ಟಿಪ್ಲೆಕ್ಸ್ ಥಿಯೇಟರ್ಗಳಲ್ಲಿ ರೇಟ್ ಆಫ್ ಅಡ್ಮಿಷನ್ ಮೇಲೆ ನೈಬರಿಂಗ್ ಸ್ಟೇಟಲ್ಲಿ ಇರೋ ರೇಟ್ನ ಹಾಕಬೇಕು ಅಂತ ನಮ್ಮ ಹೋರಾಟ ಸರ್. ಆ ಹೋರಾಟ ತಕ್ಕಂತೆ ಕೇಸ್ ಅಡಚಣೆ ಇದೆ. ಕೇಸ್ ಇಂಪ್ಲೀಟ್ ಮಾಡಿಕೊಂಡು ಇಬ್ಬರು ನಮ್ಮ ಪ್ರೊಡ್ಯೂಸರ್ಸ್ಗಳು ಮುಂದೆ ಬಂದಿದ್ದಾರೆ. ನಾನು ಕೂಡ ಅದು ಇಂಪ್ಲೀಟ್ ಆಗ್ತೇನೆ. ಆ ಕೇಸ್ ವೆಕೆಟ್ ಆಗುತ್ತೆ. ನನ್ನ ಗೃಹ ಅದು ಆ ಅದು ವಿತಿನ್ ಫಿಫ್ಟೀನ್ ಒನ್ ಮಂತ್ ಒಳಗೆ ಇಂಪ್ಲೀಟ್ ಆಗ್ಬಿಟ್ಟು ಅದು ವೆಕೆಟ್ ಮಾಡಿಸ್ಬೋದು, ತೊಂದರೆ ಏನಿಲ್ಲ.
ಸರ್, ಕೇಸ್ ಎಷ್ಟು ದಿನ ಎಷ್ಟು ದಿನ ನಡಿಬೋದು ಸರ್? ದಿನ ಎಷ್ಟು ದಿನ ನಡಿಬೋದು ಕೇಸ್?
ಅದು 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 ಸಂಬಂಧ ಸಂಬಂಧ ಇಲ್ಲ. ನಾವು ಇದು ನಾವು ಚರ್ಚೆ ಆಗಿದೆ ಹೇಳಿದ್ದೆ ನಾನು.
ಸರ್, ಇನ್ನೊಂದು ಟಿಕೆಟ್
ಸಿನಿಮಾಗಳಿಗೆ ಸರ್ ಈಗ ಥಿಯೇಟ್ರಿಕಲ್ಲಿ ಜನ ಆಫ್ಟರ್ ಪೆಂಡಮಿಕ್ ಬರೋದು ಕಡಿಮೆ ಆಗಿದೆ. ಡೇ ಬೈ ಡೇ ಇನ್ಕ್ರೀಸ್. ಒಳ್ಳೆ ಸಿನಿಮಾಗಳು ಮಾಡೋದು ಓಡಿದೆ.
ಸರ್, ಇನ್ನೊಂದು ಸರ್, ಆಕ್ಚುಲಿ.
ಕಾಂತಾರ ಓಡಿಲ್ವಾ, ಇದು ಓಡಿಲ್ವಾ, ಒಳ್ಳೆ ಸಿನಿಮಾಗಳು ಬರೋ ಕ್ವಾಲಿಟಿ ಆಫ್ the movie ಆಗಬೇಕು. ಅದಕ್ಕೆಲ್ಲ ಚರ್ಚೆ ಮಾಡಿದ್ವಿ ನಾವು. How to ನಾವು ನಾವು ಇಂಡಸ್ಟ್ರಿ ಡೆವಲಪ್ ಮಾಡಬೇಕು ಅನ್ನೋದು ವಿಚಾರ ಚರ್ಚೆ ಆಗಿದೆ.